ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಬಹಳ ನೋವಿನ ಸಂಗತಿ. ಜಮೀರ್ ಅಹ್ಮದ್ ಅನ್ನುವಂಥ ಒಬ್ಬ ಮಂತ್ರಿಯ ಉದ್ದಟತನದಿಂದ ವರ್ತಿಸಿದ್ದಕ್ಕೆ ಈ ಒಂದು ರಾದ್ಧಾಂತ ನಡೀತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೆ ಮನವಿ ಮಾಡ್ತೇನೆ, ಇದು ಹುಲಿ ಸವಾರಿ, ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವುದು ಹುಲಿ ಸವಾರಿ. ಭಾಳ ದಿವಸ ಇದ್ರ ಮೇಲೆ ಪ್ರಯಾಣನೂ ಮಾಡೋಕ್ಕಾಗೋಂಗಿಲ್ಲ, ಇದರಿಂದ ತೆಳಗಿಳಿದ ಕೂಡಲೇ ನೀವು ಉಳಿಯೋಕ್ಕೂ ಆಗಂಗಿಲ್ಲ. ಬಹುತೇಕ ಇದು ತಮ್ಮ ಗಮನಕ್ಕೂ ಬಂದಿದೆ ಅನ್ನುವಂಥದ್ದು ನನ್ನ ಭಾವನೆ. ಕೂಡಲೇ ಯಾವ್ಯಾವ waqf board ಅಂತೇಳಿ ಆಗ್ಯಾವೋ ಅವೆಲ್ಲವನ್ನು ಒರಿಜಿನಲ್ ಮಾಲಕರು ಹಿಂದೂಗಳು ಯಾರಿದ್ರು ಅವ್ರ ಹೆಸರಿಗೆ ವರ್ಗಾಯಿಸಲಿಕ್ಕೆ ಆದೇಶ ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ ಡೆಡ್ಲೈನ್ ಕೊಡಬೇಕು, 15 ದಿವಸ ಡೆಡ್ಲೈನ್ ಕೊಡಬೇಕು. ಕೊಟ್ಟು ಹಿಂದೂಗಳ ಭೂಮಿಯನ್ನು ಹಿಂದೂಗಳು ಉಳಿಸ್ರಿ. ನಾವ್ಯಾಕೆ ಹಿಂದೂಗಳ ಭೂಮಿ ನಮ್ಮದಂತೇಳಿ ತೊಗೊಂಡು ಹೋಗ್ಬೇಕು? waqf board ನಂದನ್ನ ಅವ್ನ ಕಾಯ್ದೆ ಅವ್ನ ಕಾಗದ ತೊಗೊಂಬರ್ಲಿ. ಏನು ಇವ್ರು ರಾಜ್ಯ ದಾನ ಕೊಟ್ಟಿದ್ದು, ಇವ್ರ ಮುತ್ತಾತ ದಾನ ಕೊಟ್ಟಿದ್ದು, ಏನು ಮೊಘಲರು ದಾನ ಕೊಟ್ಟಿದ್ರು, ಏನು ಗಜನಿ ಮೊಹಮ್ಮದ್ ಕೊಟ್ಟಿದ್ದು, ಇದೆಲ್ಲ ತೊಗೊಂಬರ್ಲಿ. BPL ರಾದ್ಧಾಂತ ಮಂತ್ರಿಗಳೇ ಹೇಳ್ಯಾರ ಇದಕ್ಕೆ ನಾನಾ ಹೊಣೆ ಅಂತೇಳಿ ಈ ರಾದ್ಧಾಂತಕ್ಕೆ. ಮತ್ತು ಅವ್ರ ಕೈ ಬಿಡ್ತೀರಾ? ರಾಜೀನಾಮೆ ಕೊಡ್ಬೇಕಲ್ಲ, ನಾನಾ ಹೊಣೆ ಅಂತೇಳಿ ಏನಲ್ಲ, ನೀನು ಸುದ್ದಿಗೋಷ್ಠಿ ಕರೆದೇ ಹೇಳ್ಯಾರ. ಇಂಥ ಒಂದು ಅದಕ್ಷತೆಯಿಂದ ಕೂಡಿದಂಥ ಸರ್ಕಾರ ಭಾಳ ದಿನ ಇರಬಾರ್ದು. ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗೋದು ಸೂಕ್ತ.
ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.